ರಾಷ್ಟ್ರದ ರಕ್ಷಣೆಗಾಗಿ ಭಾರತೀಯ ಸೇನೆಯಲ್ಲಿ 22 ವರ್ಷಗಳ ಕಾಲ ಸೇವೆ ಸಲ್ಲಿಸಿ ನಿವೃತ್ತಿಗೊಂಡು ತನ್ನ ತಾಯ್ನೆಲಕ್ಕೆ ಆಗಮಿಸಿದ ವೀರಯೋಧ ಹವಲ್ದಾರ್ ಶ್ರೀನಿವಾಸ್ ಗಂಗಾಧರ್ ಗುನಗಾ ಅವರನ್ನು ಕುಮಟಾದ ಜನರು ಪಟ್ಟಣದ ಶ್ರೀ ಮಹಾಸತಿ ದೇವಸ್ಥಾನದಲ್ಲಿ ಅದ್ದೂರಿ ಸ್ವಾಗತದೊಂದಿಗೆ ಬರಮಾಡಿಕೊಳ್ಳಲಾಯಿತು. ಕುಮಟಾ ತಾಲೂಕಿನ ಹೊಲದಗದ್ದೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹಳಕಾರದ ಗುನಗನ ಕೊಪ್ಪ ನಿವಾಸಿಯಾದ ಶ್ರೀನಿವಾಸ ಗಂಗಾಧರ ಗುನಗ ಅವರು 2002ರಲ್ಲಿ ಭಾರತೀಯ ಸೇನೆಗೆ ಸೇರಿದ್ರು. ಶ್ರೀನಿವಾಸ ಗುನಗ ನಿವೃತ್ತಿಯಾದ ಹಿನ್ನೆಲೆ ಮರಳಿ ತಮ್ಮ ಸ್ವಗ್ರಾಮಕ್ಕೆ ಪಾದಸ್ಪರ್ಶ ಮಾಡಿದ ಶ್ರೀನಿವಾಸ್ ಗುನಗ ಅವರನ್ನು ಹಳಕಾರ ಗ್ರಾಮಸ್ಥರು, ವಿವಿಧ ಪಕ್ಷದ ರಾಜಕೀಯ ಮುಖಂಡರು ಹಾಗೂ ವಿವಿಧ ಸಂಘಟನೆಯ ಪ್ರಮುಖರು, ಕುಮಟಾ ಪೊಲೀಸ್ ಇಲಾಖೆಯ ಹಿರಿಯ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಪುಷ್ಪಗುಚ್ಛ ನೀಡಿ ಗೌರವಿಸಿದರು. ಶ್ರೀನಿವಾಸ ಗುನಗ ಅವರ ಪತ್ನಿ ಶಿಲ್ಪಾ ಹಾಗೂ ಅವರ ಕುಟುಂಬಸ್ಥರು ಶ್ರೀ ಮಹಾಸತಿ ದೇವಿಗೆ ವಿಶೇಷ ಪೂಜೆ ಸಲ್ಲಿಸಿದರು. ನಂತರ ಶ್ರೀ ಮಹಾಸತಿ ದೇವಸ್ಥಾನದಿಂದ ಪಟ್ಟಣದ ಹಳೆ ಬಸ್ ನಿಲ್ದಾಣ, ಮೂರುಕಟ್ಟೆ, ಚಿತ್ರಗಿ ಮೂಲಕ ಹಳಕಾರ ಗುನಗನ ಕೊಪ್ಪದವರೆಗೆ ಅದ್ದೂರಿ ಮೆರವಣಿಗೆ ನಡೆಸಲಾಯಿತು. ಮೆರವಣಿಗೆಯಲ್ಲಿ ರಸ್ತೆಯುದ್ದಕ್ಕೂ ನಿವೃತ್ತ ಯೋಧನ ಮೇಲೆ ಹೂವಿನ ಸುರಿಮಳೆಗೈದು ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ ಎಂದು ಘೋಷಣೆ ಕೂಗಿದ್ರು. ಮಾರ್ಗದುದ್ದಕ್ಕೂ ಅವರ ಅಭಿಮಾನಿಗಳು, ದೇಶಭಕ್ತರು ಹೂವಿನ ಹಾರ ಹಾಕಿ ಗೌರವಿಸಿದ್ರು. ಈ ಸಂದರ್ಭದಲ್ಲಿ ಶಾಸಕ ದಿನಕರ ಶೆಟ್ಟಿ ಮಾತನಾಡಿ, ನಮ್ಮೂರಿನ ಹೆಮ್ಮೆಯ ಪುತ್ರ ಶ್ರೀನಿವಾಸ್ ಗಂಗಾಧರ ಗುನಗ ಅವರು ಸತತ 22 ವರ್ಷಗಳ ಕಾಲ ದೇಶ ಸೇವೆ ಮಾಡಿ ತನ್ನೂರಿಗೆ ವಾಪಸ್ಸಾಗಿದ್ದಾರೆ. ಅವರ ಸೇವಾ ಅವಧಿಯಲ್ಲಿ ಯಾವುದೇ ಚ್ಯುತಿ ಬಾರದಂತೆ ತಮ್ಮ ಕರ್ತವ್ಯವನ್ನು ನಿಷ್ಠೆಯಿಂದ ಪೂರೈಸಿದ್ದಾರೆ. ಶ್ರೀನಿವಾಸ್ ಅವರ ತಂದೆ ತಾಯಂದಿರು ಧೈರ್ಯವನ್ನು ಮಾಡಿ ತಮ್ಮ ಮಗನನ್ನು ದೇಶ ಸೇವೆಗೆ ಅಣಿಗೊಳಿಸುವ ಮೂಲಕ ಪುಣ್ಯದ ಕೆಲಸ ಮಾಡಿದ್ದಾರೆ. ಇದು ಎಲ್ಲರಿಗೂ ಮಾದರಿಯಾಗಲಿ. ಅವರ ಕುಟುಂಬಕ್ಕೆ ಭಾರತ ಮಾತೆ ಇನ್ನು ಹೆಚ್ಚಿನ ಶಕ್ತಿ ನೀಡಲಿ ಎಂದು ಶುಭ ಹಾರೈಸಿದರು.
ನಮ್ಮ ತಾಲೂಕಿನ ಹಳಕಾರ ಗ್ರಾಮದ ನಿವಾಸಿಯಾದಂಥ ಶ್ರೀನಿವಾಸ್ ಗುನ್ಗಾರ್ ಅವರು ಕಳೆದ 22 ವರ್ಷಗಳ ನಮ್ಮ ದೇಶ ಸೇವೆಯನ್ನು ಮಾಡಿದ್ದಾರೆ. ದೇಶ ಸೇವೆಯನ್ನು ಮಾಡಿ ಇವತ್ತು ಊರಿಗೆ ಬಂದು ತಲುಪಿದ್ದಾರೆ. ತನ್ನ ಸತತ 22 ವರ್ಷಗಳ ಅವಧಿಯಲ್ಲಿ ಯಾವುದೇ ಚ್ಯುತಿ ಬಾರದೇ ಇದ್ದ ರೀತಿಯಲ್ಲಿ ತನ್ನ ಕರ್ತವ್ಯವನ್ನು ನಿರ್ವಹಿಸಿ ಸರ್ಕಾರದ ಒಳ್ಳೆಯ ಸರ್ಕಾರಕ್ಕೆ ಒಳ್ಳೆಯ ಹೆಸರನ್ನು ತರುವಲ್ಲಿ ತನ್ನ ಪಾತ್ರವನ್ನ ಉಪಯೋಗಿಸಿದ್ದಾರೆ. ಬಹುಶಃ ನಾನು ಅನೇಕ ಸಂದರ್ಭದಲ್ಲಿ ನೋಡಿದ್ದೇನೆ, ಕೇಳಿದ್ದೇನೆ, ನಮ್ಮ ಜಿಲ್ಲೆಯಲ್ಲಿ ಬಹುಶಃ ಕಾರವಾರದ ಹಣಕೋಣದ ಆ ಬದಿಯವರು ಮಾತ್ರ ಮಿಲಿಟರಿಗೆ ಸೇರ್ತಾ ಇದ್ರು. ಈ ಕಡೆಯವರು ಯಾರೂ ಹೋಗೋದು ಬಹಳ ಅಪರೂಪ. ಅದಕ್ಕೆ ಮುಖ್ಯವಾಗಿ ಪಾಲಕರು ಇಲ್ಲ, ಅಯ್ಯೋ ನನ್ನ ಮಗ ಅಲ್ಲಿ ಹೋಗೋದಕ್ಕಿಂತ ಇಲ್ಲೇ ಇರಲಿ, ಇಲ್ಲೇ ಇದರ ಆರಾಮಾಗ್ತದೆ ತಮಗೆ, ತನ್ನ ಕಣ್ಮುಂದೆ ಇರಲಿ ಅನ್ನುವಂಥ ಭಾವನೆ ಅನೇಕ ಪಾಲಕರದ್ದು ಇರ್ತದೆ. ಆದರೆ ಶ್ರೀನಿವಾಸ್ ಗುನ್ಗರ ತಂದೆ ತಾಯಂದಿರು ಬಹಳ ಧೈರ್ಯವನ್ನ ಮಾಡಿ ತನ್ನ ಮಗನನ್ನ ದೇಶ ಸೇವೆಗೆ ಕಳಿಸುವಂತ ಒಂದು ಒಳ್ಳೆಯ ಪುಣ್ಯದ ಕೆಲಸವನ್ನ ಮಾಡಿದ್ದಾರೆ. ಆ ಪುಣ್ಯದ ಫಲ ಇವತ್ತು ಬಹುಶಃ ಅವರ ಧರ್ಮಪತ್ನಿಯ ಒಂದು ಅದೃಷ್ಟನೂ ಇದರಲ್ಲಿ ಇದೆ ಅನ್ನುವಂಥದ್ದನ್ನ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅವರ ಮಕ್ಕಳ ಮತ್ತು ಅವರ ಕುಟುಂಬದವರ ಎಲ್ಲರ ಅದೃಷ್ಟದಿಂದ ಇವತ್ತು ಅವರು ವಾಪಸ್ ಬಂದಿದ್ದಾರೆ. ಬಹುಶಃ ಇವತ್ತು ನಾನು ಅನೇಕ ಸಂದರ್ಭದಲ್ಲಿ ಹೇಳಿದ್ದೇನೆ, ಇಡೀ ನಮ್ಮ ದೇಶದಲ್ಲಿ ಏನಾದರೂ ಒಂದು ಒಳ್ಳೆಯ ಕಾರ್ಯಕ್ರಮಗಳು ಅಥವಾ ನಮ್ಮ ಮನೆಯಲ್ಲಿ ಮದುವೆ ಇರ್ಬೋದು, ಮುಂಜಿ ಇರ್ಬೋದು, ಆ ಕಾರ್ಯಕ್ರಮ ಯಶಸ್ವಿ ಆಗ್ತದೆ ಅಂತ ಹೇಳಿದ್ರೆ ಹಗಲು ರಾತ್ರಿ ಮಳೆ ಬಿಸಿಲು ಎಂದೇ ಏನು ಗಡಿಯಲ್ಲಿ ನಿಂತು ಕಾಯ್ತಾ ಇರ್ತಾರಲ್ಲ ಇಂಥ ಯೋಧರು, ಆ ಯೋಧರಿಂದ ಇವತ್ತು ನಮ್ಮ ಎಲ್ಲ ಕಾರ್ಯಕ್ರಮಗಳು ಯಶಸ್ವಿ ಆಗ್ತಾ ಇದೆ.
ಜೆಡಿಎಸ್ ಮುಖಂಡ ಸೂರಜ್ ಸೋನಿ ಮಾತನಾಡಿ, ತಾಯಿ ಮಹಾಸತಿ ಹಾಗೂ ಎಲ್ಲ ದೇವರ ಕೃಪೆಯಿಂದ ಇಂದು ಹಳಕಾರದ ಗಂಗಾಧರ ಗುನಗಾ ಹಾಗೂ ಗಿರಿಜಾ ಗುನಗಾ ದಂತಿಯ ಸುಪುತ್ರ ಶ್ರೀನಿವಾಸ್ ಗುನಗಾ ಅವರು ದೇಶ ಸೇವೆಗೈದು ನಮ್ಮ ತಾಯ್ನಾಡಿಗೆ ಮರಳಿ ಬಂದಿದ್ದಾರೆ. ಹಳಕಾರ ಗ್ರಾಮ ಸೇರಿ ಇಡೀ ಕುಮಟಾ ಜನತೆ ಅವರನ್ನು ಆದರದಿಂದ ಬರಮಾಡಿಕೊಳ್ಳಲಾಗಿದೆ. ಕುಮಟಾದಲ್ಲಿ ಸೈನಿಕರು ತನ್ನೂರಿಗೆ ಆಗಮಿಸುತ್ತಾರೆ ಎಂದರೆ ಹಬ್ಬದಂತೆ ಅವರನ್ನು ಜನತೆ ಹಾಗೂ ಮಾಜಿ ಸೈನಿಕರಾದಿಯಾಗಿ ಸ್ವಾಗತಿಸುವುದು ಸಂಪ್ರದಾಯ. ಸೈನಿಕರನ್ನು ಗೌರವಿಸುವ ಸಂಪ್ರದಾಯ ಇದೊಂದು ಕುಮಟಾದ ವೈಭವವಾಗಿ ಬೆಳೆದಿದೆ. ಇದು ಯುವ ಪೀಳಿಗೆಗೆ ಪ್ರೇರಣೆಯಾಗಿದೆ. ದೇಶ ಪ್ರೇಮಕ್ಕೆ ಗುನಗಾ ಸಮಾಜ ಸಾಕ್ಷಿಯಾಗಿದೆ. ತಾಯ್ನಾಡಿಗೆ ವಿಶೇಷ ಸೇವೆ ಕೊಟ್ಟ ನಿಮಗೂ ಹಾಗೂ ನಿಮ್ಮ ಕುಟುಂಬಕ್ಕೆ ಕೃತಜ್ಞತೆ ಸಲ್ಲಿಸುತ್ತೇನೆ ಎಂದರು.
ನಮ್ಮೆಲ್ಲ ದೇವತೆಗಳ ಕೃಪೆಯಿಂದ ಶ್ರೀನಿವಾಸ್ ಗುನಗಾ ನಮ್ಮ ತಾಯಿ ನಾಡಿಗೆ, ಈ ಭೂಮಿಗೆ ವಾಪಸ್ ಬಂದಿದ್ದಾರೆ ಸೈನ್ಯಕ್ಕೆ ಸೇವೆ ಕೊಟ್ಟು. ಈ ಸಂದರ್ಭದಲ್ಲಿ ಅವ್ರ ಜೊತೆಗೆ ಶಿಲ್ಪ ಗುನಗಾ ಮತ್ತು ಅವ್ರ ಮಕ್ಕಳು ಬಹಳ ಅಭಿಮಾನದಿಂದ ನಮ್ಮೆಲ್ಲರ ಜೊತೆಗೆ ಅವರನ್ನ ಬರಮಾಡ್ಕೊಂತ ಇದ್ದಾರೆ. ವಿಶೇಷವಾಗಿ ಹಳಕಾರಿನ ಊರಿನವರು ಮತ್ತು ನಮ್ಮೆಲ್ಲ ಈ ಕ್ಷೇತ್ರದವರು, ತಾಲೂಕಿನವರು, ಇದೊಂದು ಪರಂಪರೆ ರೀತಿಯಲ್ಲಿ ನಮ್ಮ ಕುಮಟಾದಲ್ಲಿ ಸೈನಿಕರು ವಾಪಸ್ ಬರ್ತಾರೆ ಅಂದ್ರೆ ಒಂದು ಹಬ್ಬದ ವಾತಾವರಣದಲ್ಲಿ ಅವರನ್ನು ಸ್ವಾಗತ ಮಾಡ್ತಾರೆ.
ಆ ಸ್ವಾಗತದಲ್ಲಿ ವಿಶೇಷವಾಗಿ ಎಲ್ಲ ಮಾಜಿ ಸೈನಿಕರದ್ದು ಒಂದು ತಂಡ ಇದೆ ಇಲ್ಲಿ, ಈಗೆಲ್ಲ ನನ್ನ ಪಕ್ಕದಲ್ಲಿ ನಿಂತಿದ್ದಾರೆ, ಅವರು ಬಂದು ಸೇರ್ಕೊಂತಾರೆ, ಅವರು ಬಂದು ಅವ್ರಿಗೆ ಅಭಿನಂದನೆ ಸಲ್ಲಿಸುವಂಥದ್ದು ಮಾಡ್ತಾ ಇದ್ದಾರೆ. ಎಂಥ ವೈಭವ ಈ ಕುಮಟಾದಲ್ಲಿ ಇತ್ತೀಚಿನ ದಿನದಲ್ಲಿ ನಡೀತಾ ಇದೆ ಅಂದ್ರೆ, ಒಂಥರ ಈ ಯುವ ಪೀಳಿಗೆಗೆ ನಾವೆಲ್ಲರೂ ಸೈನ್ಯಕ್ಕೆ ಸೇರ್ಬೇಕು ಅನ್ನೋ ಒಂದು ಪ್ರಭಾವ ಬೀರುವ ರೀತಿಯಲ್ಲಿ ಈ ಕಾರ್ಯಕ್ರಮ ನಡೀತಿದೆ. ವಿಶೇಷವಾಗಿ ನಾನು ಈ ಕುಟುಂಬಕ್ಕೆ, ಈ ಸಮಾಜಕ್ಕೆ ವಿಶೇಷವಾದ ಅಭಿನಂದನೆ ಸಲ್ಲಿಸ್ತೀನಿ. ನಮ್ಮ ಈ ತಾಯಿ ನಾಡಿಗೆ ಸೇವೆ ಕೊಟ್ಟಿದ್ದೀರಿ, ನಿಮ್ಮ ಘನತೆ ಗೌರವ ಹೆಚ್ಚಾಗಿದೆ. ವಿಶೇಷವಾಗಿ ಗುನಗ ಸಮಾಜ ಅರ್ಚಕರಾಗಿ ಅಥವಾ ಶ್ರಮಿಕರಾಗಿ ಅಥವಾ ಈ ಮಣ್ಣಿನ ಕೆಲಸದ ಉದ್ಯೋಗದಲ್ಲಿದ್ದವರು ಯಾವ ಎಲ್ಲ ಸಮಾಜಕ್ಕೆ ಈ ದೇಶ ಪ್ರೇಮ ಎಷ್ಟಿದೆ ಅಂತ ಮತ್ತೊಮ್ಮೆ ಈ ಗುನಗ ಸಮಾಜದವರು ತೋರ್ಸ್ಕೊಡ್ತಾ ಇದ್ದಾರೆ ಎಲ್ಲರಿಗೂ ಅವರ ಒಂದು ಸೇವೆಯಿಂದ. ಇವತ್ತು ಇಡೀ ಗುನಗ ಸಮಾಜಕ್ಕೆ ಹೆಮ್ಮೆ ಬರುವಂತ ವಿಷಯ ಶ್ರೀನಿವಾಸ್ ಗುನಗ ಮಾಡಿದ್ದಾರೆ. ನಾನು ಈಗಾಗಲೇ ಮೊದಲು ನಮ್ಮ ಮಾಜಿ ಸೈನಿಕರಿಗೂ ವಿನಂತಿ ಮಾಡಿದ್ದೆ, ಈಗ ಶ್ರೀನಿವಾಸ್ ಗುನಗರಿಗೂ ವಿನಂತಿ ಮಾಡಿದ್ದೆ, ನೀವು ಮುಂದಿನ ದಿನದಲ್ಲಿ ನಮ್ಮ ಯುವಕರಿಗೆ ತರಬೇತಿ ಕೊಡುವಂತ ಪ್ರಯತ್ನ ಮಾಡಿ ಅಂತ ನಾನು ಬಹಳ ಅಭಿಮಾನದಿಂದ ಹೇಳ್ತೀನಿ. ಈಗಾಗಲೇ ಗಣೇಶು, ಆಮೇಲೆ ನವೀನು, ಆಮೇಲೆ ಎಲ್ಲರೂ ಸೇರಿ ಅವ್ರು ಗಾವಡಿ ಸರು, ಆಮೇಲೆ ಸುಧಾಕರ್, ಇವರೆಲ್ಲರೂ ಸೇರಿ ತರಬೇತಿ ಯಾರ್ಯಾರಿಗೆ ಬೇಕು, ಯಾರ್ಯಾರು ಆಸಕ್ತಿ ಇದೆ ಅವರಿಗೆ ತರಬೇತಿ ಕೊಡುವಂಥದ್ದು ಮಾಡ್ತಾ ಇದ್ದಾರೆ. ಸೈನ್ಯಕ್ಕೆ ಸೇರಿಸುವಂತ ಪ್ರಾಮಾಣಿಕ ಪ್ರಯತ್ನ ಮಾಡ್ತಿದ್ದಾರೆ. ಸೊ ಆ ಎಕ್ಸ್ ಮಿಲಿಟರಿ ಗುಂಪಲ್ಲಿ ಶ್ರೀನಿವಾಸ್ ಗುನಗರು ಸೇರಿ ನಮ್ಮ ಯುವಕರಿಗೆ ಮುಂತರುವಂತ ಪ್ರಾಮಾಣಿಕ ಪ್ರಯತ್ನ ಮಾಡಬೇಕು. ಮತ್ತೆ ಈಗೇನ್ ಎಲ್ಲರೂ ಸೇರಿ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಎಲ್ಲರೂ ಸೇರಿ ಏನ್ ನಾವು ಸ್ವಾಗತ ಮಾಡ್ತೀವಿ, ಈ ಪರಂಪರೆ ನಿರಂತರವಾಗಿಟ್ಟು ನಮ್ಮ ಸೇನೆಗೆ ಸೇವೆ ಕೊಟ್ಟ, ನಮ್ಮ ದೇಶಕ್ಕೆ ಸೇನೆ ಕೊಟ್ಟಂತ ಯೋಧನಿಗೆ ಒಂದು ನಮನ ಸಲ್ಲಿಸುವಂತ ಸುವರ್ಣ ಅವಕಾಶನ ಪರಂಪರಾಗತವಾಗಿ ಇಟ್ಕೊಳ್ಳೋಣ ಅಂತ ಹೇಳ್ತಾ.
ನಿವೃತ್ತ ಸೈನಿಕ ನವೀನ್ ನಾಯ್ಕ್ ಮಾತನಾಡಿ, ವೀರಯೋಧ ಶ್ರೀನಿವಾಸ್ ಗುನಗಾ ಅವರಿಗೆ ಕುಮಟಾ ನಿವೃತ್ತ ಸೈನಿಕರ ಪರವಾಗಿ ಸ್ವಾಗತಿಸುತ್ತೇನೆ. ಒಬ್ಬ ಸೈನಿಕ ಸೇವಾ ನಿವೃತ್ತಿ ಹೊಂದಿ ತನ್ನೂರಿಗೆ ಮರಳುತ್ತಿರುವುದನ್ನು ತಿಳಿದು ಜನಪ್ರತಿನಿಧಿಗಳು ಹಾಗೂ ಎಲ್ಲ ಯುವ ಜನತೆ ಸ್ವಾಗತಿಸುತ್ತಿರುವುದು ಹೆಮ್ಮೆಯ ಸಂಗತಿ. ಕುಮಟಾದ ಯುವ ಜನತೆಯನ್ನು ಸೈನ್ಯಕ್ಕೆ ಸೇರಿಸುವ ನಿಟ್ಟಿನಲ್ಲಿ ಈಗಾಗಲೇ ಕಾರ್ಯನಿರ್ವಹಿಸುತ್ತಿದ್ದು ಶ್ರೀನಿವಾಸ್ ಅವರು ಸಹ ನಮ್ಮೊಂದಿಗೆ ಸೇರಿಕೊಳ್ಳಲಿದ್ದಾರೆ ಎಂದರು.
ಅಂತೇಳಿ ನಾನು ಮದ್ರಾಸ್ ರೆಜಿಮೆಂಟ್ ಇಂದ ರಿಟೈರ್ಡ್ ಆಗಿರೋದು. ಅವರು ನನ್ನ ರೆಜಿಮೆಂಟ್ ಅಂತ ಹೇಳಲಿಕ್ಕೆ ತುಂಬಾ ಖುಷಿ ಆಗ್ತಾ ಇದೆ. ಅವರು ಇವತ್ತು ರಿಟೈರ್ಡ್ ಆಗಿ ತಮ್ಮ ಸಿವಿಲ್ ಲೈಫ್ಗೆ ಬಂದಿದ್ದಾರೆ. ಅವರಿಗೆ ಮೊಟ್ಟ ಮೊದಲನೇದಾಗಿ ನನ್ನ ಎಲ್ಲ ಮಾಜಿ ಸೈನಿಕರು ಕುಮಟಾ ಹಾಗೂ ಉತ್ತರ ಕನ್ನಡ ಹಾಗೂ ರಾಜ್ಯ ಸಂಘ, ಕರ್ನಾಟಕ ಮಾಜಿ ಸೈನಿಕರ ಸಂಘದ ಪರವಾಗಿ ಅವರಿಗೆ ಹೃತ್ಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಇಲ್ಲಿ ಎಲ್ಲ ಮುಖಂಡರಿಗೂ ಬಂದು ಇವತ್ತು ನಮ್ಮ ಒಬ್ಬ ಸೈನಿಕರು ಆಗಮಿಸ್ತಾ ಇರುವಾಗ ಎಲ್ಲರೂ ಬಂದು ಸ್ವಾಗತವನ್ನ ಕೋರಿದಿರಿ ಹಾಗೂ ಎಲ್ಲ ಯುವಜನತೆ ಬಂದು ಅವರಿಗೆ ಅದ್ದೂರಿಯ ಸ್ವಾಗತವನ್ನು ಮಾಡಿದಿರಿ. ಎಲ್ಲರಿಗೂ ಸಹ ನಮ್ಮ ಮಾಜಿ ಸೈನಿಕ ಕುಮಟಾ ತಂಡದ ಪರವಾಗಿ ಅಭಿನಂದನೆ ಮೊಟ್ಟ ಮೊದಲನೇದಾಗಿ ಸಲ್ಲಿಸಕ್ಕೆ ಇಷ್ಟಪಡ್ತಾ ಇದ್ದೇನೆ. ಹಾಗೂ ಅವರಲ್ಲಿ ವಿನಂತಿ ಏನಂದ್ರೆ, ನಮ್ಮ ಮಾಜಿ ಸೈನಿಕ ಒಂದು ತಂಡ ಈಗಾಗಲೇ ಒಂದು ತರಬೇತಿಯನ್ನು ಪ್ರಾರಂಭ ಮಾಡಿದೆ. ಮಾಡಿ ಈಗಾಗಲೇ ಕನಿಷ್ಠ 22 ಹುಡುಗರು ಆರ್ಮಿಗೆ ಜಾಯಿನ್ ಆಗಿದ್ದಾರೆ ನಮ್ಮ ತಂಡದಿಂದ. ಅದರಲ್ಲಿ ಒಬ್ಬ ನೇವಿ ಹುಡುಗಿ ಸಹ, ನೇವಿ ಒಬ್ಬಳು ಹುಡುಗಿ ಸಹ ಆಯ್ಕೆ ಆಗಿದ್ದಾಳೆ. ಮೊನ್ನೆ ನಡೆದಂತ ಡೆಲ್ಲಿ ಪರೇಡ್ ಅಲ್ಲಿ ಅವಳು ಎರಡನೇ ಬಾರಿಗೆ ಅಟೆಂಡ್ ಆಗಿದ್ದಾಳೆ, ಹೈಡಿ ಅಂತ ಹೇಳಿ. ಆ ತರ ನಮ್ಮ ಉತ್ತರ ಕನ್ನಡದಲ್ಲಿ ಅನೇಕ ಯುವಕರಿದ್ದಾರೆ, ಅವರಿಗೆ ನಾವು ಮಾರ್ಗದರ್ಶನ ಕೊಡ್ತಾ ಇದ್ದೇವೆ. ಈಗ ಇವರು ಸಹ ನಮ್ಮ ಜೊತೆ ಸೇರ್ತಾರಂತ ಅವರಲ್ಲಿ ವಿನಂತಿಯನ್ನು ಮಾಡ್ಕೊಳ್ತಾ.
ಶ್ರೀನಿವಾಸ್ ಗುನಗಾ ಮಾತನಾಡಿ, ಉತ್ತರ ಕನ್ನಡ ಜಿಲ್ಲೆಯ ಯುವ ಜನತೆ ಸೇನೆಗೆ ಸೇರಲು ಮನಸ್ಸು ಮಾಡಬೇಕು. ಇಂದಿನ ಯುವ ಪೀಳಿಗೆ ದೇಶ ಸೇವೆಯಲ್ಲಿ ತೊಡಗಿಕೊಳ್ಳಬೇಕು. ಈ ದಿನ ಕುಮಟಾ ಹಾಗೂ ನನ್ನೂರಿನ ಜನ ನನ್ನನ್ನು ಸ್ವಾಗತಿಸಿರುವುದು ಎಲ್ಲರಿಗೂ ಪ್ರೇರಣೆಯಾಗಲಿ. ಹಲವು ವರ್ಷಗಳ ಪ್ರಾಮಾಣಿಕ ಸೇವೆಗೆ ಸಂದ ಗೌರವವಾಗಿದೆ. ದೇಶದ ರಕ್ಷಣೆ ನಮ್ಮ ಮೊದಲ ಆದ್ಯತೆಯಾಗಲಿ ಎಂದರು.
ಮಾಡಿ ಅದರ ನಂತರ ನಾನು ಡೆಲ್ಲಿ ಪೋಸ್ಟಿಂಗ್ ಆಗಿದ್ದೆ 2003ರಲ್ಲಿ. 2004ರಲ್ಲಿ ನಾನು ಕಾರ್ಗಿಲ್ ಹೋಗಿದ್ದೆ. ಕಾರ್ಗಿಲ್ ನಂತರ ನಾನು ಪಂಜಾಬ್ ಬಂದಿದ್ದೀನಿ. ಕಾರ್ಗಿಲ್ ನಂತರ ಮನೆ ಪಂಜಾಬಿಂದ ಉತ್ತರಾಂಚಲ್ಗೆ ಬಂದಿದ್ದೀನಿ 2006. 2007ರಲ್ಲಿ ಮತ್ತೆ ತಿರುಗಿ ಮತ್ತೆ ನಾನು ಇದು ಜಮ್ಮು ಆ್ಯಂಡ್ ಕಾಶ್ಮೀರ್ಗೆ ಹೋಗಿದ್ದೀನಿ 2007ರಿಂದ 2009ರವರೆಗೆ. ಅದರ ನಂತರ ನಾನು ನ್ಯೂ ದಿಲ್ಲಿ ಬಂದಿದ್ದೀನಿ. ನ್ಯೂ ದಿಲ್ಲಿ ರಾಷ್ಟ್ರಪತಿ ಭವನದಲ್ಲಿ ಗಾರ್ಡಾಗಿ ಕೆಲಸ ಮಾಡಿದ್ದೀನಿ. ಅದರ ನಂತರ ನಾವು ನ್ಯೂ ದಿಲ್ಲಿಯ ನಂತರ ನಾನು ಸಿಕ್ಕಿಂ ಹೋಗಿದ್ದೀನಿ. ಸಿಕ್ಕಿಂ ನಂತರ ಅಲ್ಲೇ 3 ವರ್ಷ ಸರ್ವಿಸ್ ಮಾಡಿ ಅದರ ನಂತರ ನಾನು ಬಿನಗುಡಿ ವೆಸ್ಟ್ ಬೆಂಗಾಲ್ ಬಂದಿದ್ದೀನಿ. ವೆಸ್ಟ್ ಬೆಂಗಾಲಿಂದ ಲಾಸ್ಟ್ ಮತ್ತೆ ತಿರುಗಿ ನಾನು ಇದಕ್ಕೆ ಹೋಗಿದ್ದೀನಿ ಜಮ್ಮು ಆ್ಯಂಡ್ ಕಾಶ್ಮೀರ್. ಲಾಸ್ಟ್ ಗ್ಯಾಂಗಟಲ್ಲಿ ವರ್ಕ್ ಮಾಡಿದ್ದೀನಿ. ಅದರ ನಂತರ ನಮ್ಮ ಮದ್ರಾಸ್ ರೆಜಿಮೆಂಟಲ್ಲಿ ಟ್ರೈನಿಂಗ್ ಸೆಂಟ್ರಲ್ ಬಂದು ನಾನು ನಿವೃತ್ತಿ ಹೊಂದಿದ್ದೀನಿ. ಸರ್, ಇಲ್ಲಿ ನಂಗೆ ಭಾಳ ಖುಷಿ ಆಗ್ತುಂಟು. ಈ ನಮ್ಮ ಯುವ ಜನತೆ ಈ ಥರ ನಮಗೆ ಒಂದು ಸ್ವಾಗತ ಕೋರೋದಕ್ಕೆ. ಇನ್ನು ಮುಂದೆ ನನ್ನ ಹಾಗೆ ನಮ್ಮ ಊರಿನವರು ಹಾಗೂ ನಮ್ಮ ಡಿಸ್ಟಿಕ್ ಆಗಲಿ ನಮ್ಮ ಯುವ ಜನರು ನನ್ನ ಹಾಗೆ ಆರ್ಮಿಯಲ್ಲಿ ಸೇರಿ ಒಂದು ಊರಿಗೊಂದು ಹೆಸರು ತಂದು ಕೊಡಬೇಕಂತ ನಿಮ್ಮಲ್ಲಿ ಕಳಕಳಿ.
ಈ ಸಂದರ್ಭದಲ್ಲಿ ಚಲನಚಿತ್ರ ನಿರ್ಮಾಪಕ ಸುಬ್ರಾಯ್ ವಾಳ್ಕೆ, ಸಮಾಜ ಸೇವಕ ಅನಂತಮೂರ್ತಿ ಹೆಗಡೆ ಬ್ಯಾಗದ್ದೆ, ಬಿಜೆಪಿ ಮಂಡಲಾಧ್ಯಕ್ಷ ಹೇಮಂತ್ ಕುಮಾರ್ ಗಾಂವ್ಕರ್, ಯುವ ಬ್ರಿಗೇಡ್ ಪದಾಧಿಕಾರಿಗಳು ಸೇರಿದಂತೆ ವಿವಿಧ ಪಕ್ಷ ಹಾಗೂ ಘಟನೆಗಳ ಮುಖಂಡರು, ಕಾರ್ಯಕರ್ತರು ಹಾಗೂ ಅಭಿಮಾನಿಗಳು ಅದ್ದೂರಿ ಸ್ವಾಗತ ಕೋರಿದರು. ಮೆರವಣಿಗೆ ನಂತರ ನಿವೃತ್ತ ಯೋಧ ಶ್ರೀನಿವಾಸ್ ಗುನಗಾ ಅವರನ್ನು ಹಳಕಾರ ಗುನಗನ ಕೊಪ್ಪದ ಗ್ರಾಮಸ್ಥರು ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಸನ್ಮಾನಿಸಿ ಗೌರವಿಸಿದರು. ಚಿಕ್ಕ ವಯಸ್ಸಿನಲ್ಲಿ ರಾಷ್ಟ್ರದ ರಕ್ಷಣೆ ತೊಡಗಿಸಿಕೊಂಡು 22 ವರ್ಷ ಸೇನೆಯಲ್ಲಿ ಕರ್ತವ್ಯ ನಿರ್ವಹಿಸಿ ನಿವೃತ್ತಿಗೊಂಡು ತನ್ನ ತಾಯ್ನೆಲಕ್ಕೆ ಮರಳಿದ ಶ್ರೀನಿವಾಸ್ ಗಂಗಾಧರ ಗುನಗಾ ಅವರ ಆತ್ಮೀಯರಲ್ಲಿ ಹರ್ಷ ಮನೆ ಮಾಡಿದೆ. ಕೆನರಾ ಪ್ಲಸ್ ನ್ಯೂಸ್ಗಾಗಿ ರಾಘವೇಂದ್ರ ದಿವಾಕರ್, ಕುಮಟಾ.